ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ FA-1ಗಾಗಿ ನಡೀತಕ್ಕಂಥ ಮ್ಯಾಥಮೆಟಿಕ್ಸಲ್ಲಿ ಸೆಟ್ 2 ಕ್ವಶನ್ ಪೇಪರನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಫಸ್ಟ್ ಸೆಟ್ಟನ್ನು ನಾನು ಕೊಟ್ಟಿದ್ದೆ ನಿಮಗೆ. ಸೊ ಯಾರೆಲ್ಲ ನೋಡಿಲ್ಲಲ್ಲ, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 6 ವಿಷಯದ ಲಿಂಕ್ ಅದಾವೆ ನೋಡಿ. ಮತ್ತು ಫಿಕ್ಸ್ ಕ್ವಶನ್ ಕನ್ಸೆಪ್ಟ್ಗಳನ್ನು ಸಹಿತ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಅವುಗಳು ಸಹಿತ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳೇ ಅಂತ ಹೇಳ್ತಾ ಒಂದು ಮಾಡೆಲ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ನೋಡೋಣ. ಸೊ ಈ ಕ್ವಶನ್ ಟೈಪ್ಗಳು ನಿಮ್ಮ ಎಕ್ಸಾಮ್ನ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಖಂಡಿತವಾಗಿ ಹೆಲ್ಪನ್ನು ಮಾಡೇ ಮಾಡ್ತವೆ. ಸೊ ಫಸ್ಟ್ ಏನಿತ್ತಪ್ಪ ಅಂತಂದರೆ ಬಹು ಆಯ್ಕೆ ಪ್ರಶ್ನೆಗಳು ಬರ್ತವೆ. ಸೊ ನಾವು ಯಾವ ಪ್ರಶ್ನೆ ಕೊಟ್ಟಿದ್ದೀವಿ ನೆನಪಿಟ್ಕೊಳ್ರಿ. √2 ಇದು ಒಂದು ಯಾವ ಸಂಖ್ಯೆ ವಿಧ ಅಂತ ಕೇಳ್ತಾರೆ. ನಿಮ್ಮ ಎಕ್ಸಾಮಲ್ಲಿ ಈ ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಪೂರ್ಣಾಂಕಗಳನ್ನ ಗುರುತಿಸಲಿಕ್ಕೆ ಒಂದು ಲೆಕ್ಕಂತೂ ಗ್ಯಾರಂಟಿಯಾಗಿ ಬರ್ತದೆ. ಸೊ ಅದರಲ್ಲಿ √2 ಅಂತಕ್ಕಂಥದ್ದು ಇದು ಯಾವ ಪ್ರಕಾರದ ಸಂಖ್ಯೆ ಗೊತ್ತಿರಲಿ, ಇದು ಅಭಾಗಲಬ್ಧ ಸಂಖ್ಯೆ ಅನ್ನೋದು option B is the right answer. ಎರಡನೇ ಪ್ರಶ್ನೆ, ವರ್ಗಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಎಷ್ಟಾಗಿರ್ತದೆ ಅಂತ ಕೇಳಿದರು. ಗೊತ್ತಿರಲಿ, ವರ್ಗ ಅಂದರೆ ಎಷ್ಟಿರ್ತದ? 2 ಇರ್ತದ, ಹೌದಾ ತಾನೆ? ರೇಖೆ ಅಂತಂದರೆ ಎಷ್ಟಿರ್ತದ? 1 ಇರ್ತದ. ಓಕೆ, ಬಹುಪದೋಕ್ತಿ ಡಿಗ್ರಿ ಅವತ್ತು ಎಷ್ಟಿರ್ತದ? 3 ಇರ್ತದ. ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಪ್ರಶ್ನೆ 3, 2x - 5y + 4 = 0, 2x + y - 8 = 0. ಈ ಜೋಡಿ ಸಮೀಕರಣಗಳು ಹೇಗಿರ್ತವೆ ಅಂತ ಕೇಳಿದರು. ಸ್ವಲ್ಪ ಸಮೀಕರಣ ಅಬ್ಸರ್ವ್ ಮಾಡಿ. 2x - 5y + 4 = 0, 2x + y - 8 = 0. ಇವುಗಳು ಆಪ್ಷನ್ ಸಿ ಅನನ್ಯ ಪರಿಹಾರವನ್ನು ಹೊಂದಿರ್ತವೆ ಅಂತಕ್ಕಂಥ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು ಬರ್ತದೆ. ಒಂದು ಮೂರನೇ ಪ್ರಶ್ನೆ ಕೇಳಿದರು. ಪ್ರಶ್ನೆ ಸಂಖ್ಯೆ 4, 140ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೇಳ್ತಾರೆ. ಇದು ನಿಮಗೆ ಬರಲೇಬೇಕು ಫ್ರೆಂಡ್ಸ್, ಯಾಕಂದ್ರೆ ಭಾಳ ಈಸಿ ಅದ. ಸೊ ನೀವೇನು ಮಾಡಿರಿ, 140ನ್ನು ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ತಾ ಹೋಗಿ. ಸೊ ಫಸ್ಟ್ಗೂ 2 ಎಪ್ಪತ್ಲ, ಆಮೇಲೆ 2 35ಲ, 5 7, 7 1. ಸೊ ಎಷ್ಟಾಗ್ತದೆ? 140 = 2 ಗುಣಿಸು 2 ಗುಣಿಸು 5 ಇಂಟು 7. ಸೊ ಇದನ್ನು ವರ್ಗದಲ್ಲಿ ಬರೆಯೋಣ. 2ರ ವರ್ಗ 7 ಇಂಟು 5 ಇಂಟು 7 ಅಂತಕ್ಕಂಥದ್ದು ಬರ್ತದೆ. ಸೊ 1 ಮಾರ್ಕ್ಗೆ ನಿಮ್ಮಲ್ಲಿ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಲಿಕ್ಕೆ ನಿಮ್ಗೆ ಏನು ಬರ್ತದೆ? ಪ್ರಶ್ನೆಗಳು ಬರ್ತದೆ. ನೀವು ಇದನ್ನು ಬರೀಲೇಬೇಕಿತ್ತು. ಇನ್ನೊಂದು ಪ್ರಶ್ನೆಗೆ ಹೋಗ್ತೀನಿ. X cube plus 2x square minus 5x minus 6 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ನೆನಪಿನಲ್ಲಿ ಇಟ್ಕೊಳ್ಳೋದು, ಮಹತ್ತಮ ಅಂದರೆ ದೊಡ್ಡದು. ಕೊಟ್ಟ ಘಾತ ಸಂಖ್ಯೆಗಳಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಫ್ರೆಂಡ್ಸ್, ಎಕ್ಸ್ ಕ್ಯೂಬ್ ಅದ ಪ್ಲಸ್ 2x square ಅದ ಮೈನಸ್ 5x ರಿಷ್ಟು 4 ಮೈನಸ್ 6 ಅಂತ ಅದ. ಇದರಲ್ಲಿ ನೀವೇನು ಮಾಡಬೇಕು? ಅತಿ ದೊಡ್ಡ ಘಾತ ಸಂಖ್ಯೆಯನ್ನು ಗುರುತಿಸಬೇಕು. ಸೊ ಕೊಟ್ಟ ಘಾತ ಸಂಖ್ಯೆಗಳು ಒಂದು 3 ಅದ, ಒಂದು 2 ಅದ, ಒಂದು 4 ಅದ. ಸೊ ಅತಿ ದೊಡ್ಡದು ಯಾವುದಾಯ್ತು? 4 ಆಯಿತು. ಸೊ 4 ಅನ್ನೋದು ಬಹುಪದೋಕ್ತಿಯ ಮಹತ್ತಮ ಘಾತ ಅಂತಕ್ಕದ್ದನ್ನು ನೀವು ಬರಿಬೇಕು. ಸೊ ಇನ್ನೊಂದು ಆದರ್ಶ ರೂಪದ ಮೇಲೆ ಪ್ರಶ್ನೆ ಅದ. ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪವನ್ನು ಬರೀರಿ ಅಂತ ಕೇಳಿದರು. ಸೊ ನಿಮ್ಗೆ ಏನು ಹೇಳಿದಾರೆ ಅವರು? ಎಕ್ಸ್ ಮತ್ತು ವೈ ಇರಬೇಕು, ಈ ಚರಾಕ್ಷರಗಳನ್ನು ಹೊಂದಿರತಕ್ಕಂಥ ಒಂದು ಜೊತೆ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ ಕೇಳಿದ್ದಾರೆ. ಸೊ ಏನಾಗ್ತದಪ್ಪ ಅಂದ್ರೆ ಆದರ್ಶ ರೂಪ A1 plus a1x plus b1y plus c1 is equal to 0 ಅಥವಾ a2x plus b2y plus c2 is equal to 0. ಖಂಡಿತವಾಗಿ ಇದನ್ನು ನೆನಪಿನಲ್ಲಿ ಇಟ್ಕೊಂಡು ಹೋಗಿ. ಸೊ ನಾಳೆ ನಿಮ್ಮ ಪರೀಕ್ಷೆಗೆ ಈ ಥರದ ಆದರ್ಶ ರೂಪದ ಮೇಲೆ ಒಂದು ಪ್ರಶ್ನೆ ಅಂತಲೂ ಕೂಡ ಗ್ಯಾರಂಟಿಯಾಗಿ ನಿಮಗೆ ಬಂದೇ ಬರ್ತದೆ. ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ 306 ಮತ್ತು 657ರ ಮಸ ಅ 9 ಆಗದ, ಓಕೆನಾ? ಹಾಗಾದ್ರೆ 306 ಮತ್ತು 657ರ ಲಸಾವನ್ನು ನೀವು ಕಂಡುಹಿಡಿಬೇಕು. ಸೊ ಫಸ್ಟ್ ಬರ್ಕೊಡ್ರಿ, 2x plus 3x plus 2y is equal to 5 into 1. So ಇದನ್ನು ಹೇಗೆ ಬರಿಬೋದು? X minus y is equal to 1 into 2. So ಅದನ್ನು ಸೇಮ್ ಆಗಿ ತೆಗೆದುಕೊಂಡು ಹೋದಾಗ ಸೊ ನಮ್ಗೆ ಏನು ಸಿಗ್ತದ? ಈ ವೈ ಹೋಗ್ತದ, ಎಸ್ ಸಾರಿ, ಎಸ್, ಈ ವೈ ಹೋಗ್ತದ, ಈ ವೈ ಹೋಗ್ತದ, ಉಳಿದಿದ್ದು ಇದು 5x ಇದೆ 7. ಹಾಗಾದರೆ ಎಕ್ಸ್ ಎಷ್ಟು ಬತ್ತು? 7ರಲ್ಲಿ 5 ಹೋದರೆ 2 ಅಂತಕ್ಕಂಥದ್ದು ಎಕ್ಸ್ ವ್ಯಾಲ್ಯೂ ಬರ್ತದೆ. ಅವಾಗ ಮತ್ತೆ ಸೇಮ್ ನಾವೇನು ಮಾಡಬೇಕು? ಎಕ್ಸ್ ವ್ಯಾಲ್ಯೂವನ್ನು ತುಂಬೋಣ. ಸೊ ಎಕ್ಸ್ ವ್ಯಾಲ್ಯೂವನ್ನು ತುಂಬಿದಾಗ ಏನು ಬರಬೇಕಲ್ಲಿ? ವೈ ವ್ಯಾಲ್ಯೂ ಬರ್ತದೆ. ಸೊ ವೈ ವ್ಯಾಲ್ಯೂ ಏನಾಗಿರ್ತದೆ? 2:5 ಅಂತಕ್ಕಂಥದ್ದು ಬರ್ತದೆ. ಸೊ ಇದು ಕೂಡ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ನೀವು ಖಂಡಿತವಾಗಿ ಏನು ಮಾಡಿ ಫ್ರೆಂಡ್ಸ್ ಅಂದರೆ ಇದನ್ನು ಕಲ್ಕೊಂಡೋಗಿ. ಸೊ ಖಂಡಿತವಾಗಿ ನಿಮಗೆ ಇಲ್ಲಿಂದ ಅಂಕಗಳು ಬಂದೇ ಬರ್ತದೆ ಈ ಬಿಡಿಸ್ತಕ್ಕಂಥ ಲೆಕ್ಕ. ಮುಂದೆ ಒಂದು ಲೆಕ್ಕ ಇದೆ, ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥ ಒಂದು ಲೆಕ್ಕ. ಏನು ಬಹುಪದೋಕ್ತಿ ಕೊಟ್ಟಿದ್ರಂದ್ರೆ p of x is equal to 4x square minus 4x minus 3. Okay, so first ಬರ್ಕೊಡ್ರಿ. ಇದನ್ನು ಇನ್ನಷ್ಟು ನೀವೇನು ಮಾಡಬೇಕಾಗಿತ್ತಪ್ಪ ಅಂದ್ರೆ ಈ 4x minus 3 ಅಂತಿದೆಯಲ್ಲ, ಸೊ ಈ 4xನ್ನು ನಾವು ಹೊಡ್ಕೋಬೇಕು. ಸೊ ಯಾವ ಥರನಾಗಿ ಹೊಡ್ಕೊಳ್ಳಿಕ್ಕೆ ಸಾಧ್ಯ ಐತಂದ್ರೆ ಮುಂದೆ ಕಾಮನ್ ಬರಬೇಕು. ಆವಾಗ p of x is equal to 2x, ಓಕೆನಾ? ಆವಾಗ 2x minus 3 plus 1 2x minus 3 ಅಂದರೆ ಇಲ್ಲಿ ಎರಡು ಅದನ್ನು ನೆನಪಿಟ್ಕೋಬೇಕು. ಅವಾಗ ಕಾಮನ್ ಏನು ಬರ್ತದೆ? 2x minus 3 2x plus 1 ಬರ್ತದೆ. ಅಂದರೆ 2x minus 3 is equal to 0 ಮತ್ತು 2x plus 1 is equal to 0. ಅವಾಗ ಎಕ್ಸ್ ವ್ಯಾಲ್ಯೂ ಏನಾಗ್ತದೆ? 3 divided by 2 or x is equal to minus 1 divided by 2 ಅಂತಕ್ಕಂಥ ಉತ್ತರ ನಿಮ್ದು ಏನು ಮಾಡಬೇಕು? ಬರಬೇಕು. ಸ್ವಲ್ಪ ಬಹುಪದೋಕ್ತಿಯ ಶೂನ್ಯತೆಗಳ ಮೇಲೆ ಸ್ಟ್ರೆಸ್ ಮಾಡ್ಕೊಂಡೋಗಿ ನಿಮಗೆ ಅಂಕಗಳು ಬರ್ತಾವೆ. ಏನೇ ಹೇಳಿದ್ದೀನಿ, ವರ್ಜಿಸೋ ವಿಧಾನದಿಂದ ಸಮೀಕರಣಗಳನ್ನು ಬಿಡಿಸುವುದು. ಏನು ಸಮೀಕರಣ ಕೊಟ್ಟಿರಂದ್ರೆ 2x plus 4 is equal to 8, x minus 4 is equal to 0. ಇದನ್ನು ವರ್ಜಿಸೋ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. ಸೊ ಏನು ಮಾಡ್ಕೊಡ್ರಿ? ಸಮೀಕರಣ ಬರ್ಕೊಡ್ರಿ. 2x plus 4 is equal to 8, x minus 4 is equal to 0. ಏನಾಗಕ್ಕೆ ಸಾಧ್ಯದ? ಈ ಎಕ್ಸ್ ಈ ವೈ ಹೋತು, ಈ ವೈ ಹೋತು, ಉಳಿದಿದ್ದು 3x ಉಳಿತು. 8 1ನ್ನು ಚಿಹ್ನೆ ಬದಲು ಮಾಡಿದ್ದೀವಿ, ಕೂಡಿಸ್ತದ. ಅವಾಗ ಎಕ್ಸ್ ಬೆಲೆ ಏನಾಗ್ತದ? 9 ಭಾಗಿಸು 3 ಅಂತಂದರೆ 3 1 3 3. ಸೊ ಉತ್ತರ ಎಕ್ಸ್ ಬೆಲೆ 3. ಫಸ್ಟ್ ಸಮೀಕರಣದಲ್ಲಿ ಯಾವುದು ಇದಿದೆಯಲ್ಲ 2x plus 4, ಇದರಲ್ಲಿ ಏನು ಮಾಡಬೇಕು? ಎಕ್ಸ್ ಬೆಲೆಯನ್ನು ತುಂಬಬೇಕು. ಎಕ್ಸ್ ಬೆಲೆ ಎಷ್ಟು ಬಂದದ? 3. ಅಂದರೆ 2 ಗುಣಿಸು 3 ಪ್ಲಸ್ 4 is equal to 8. 2 3 6, Y ಮತ್ತು 8. ಅವಾಗ 6 ಈ ಕಡೆ ಬಂದರೆ ಮೈನಸ್ ಆಗ್ತದೆ, 8ರಲ್ಲಿ 6 ಕಳೆದ್ರೆ 2 ಆಗ್ತದೆ. ಸೊ ವ್ಯಾಲ್ಯೂ ಏನು ಬತ್ತು? ಎಕ್ಸ್ ವ್ಯಾಲ್ಯೂ 3 ಬತ್ತು, ವೈ ವ್ಯಾಲ್ಯೂ ಎಷ್ಟು ಬತ್ತು? 2 ಅಂತಕ್ಕಂಥ ಬತ್ತು. ವರ್ಜಿಸೋ ವಿಧಾನದಿಂದ ಖಂಡಿತವಾಗಿ ನಿಮಗೆ ಪ್ರಶ್ನೆಗಳು ಬರ್ತದೆ, ನೀವು ಪ್ರಿಪೇರ್ ಮಾಡ್ಕೊಂಡು ಹೋಗಲೇಬೇಕು. ಸ್ವಲ್ಪ 3 ಮಾರ್ಕ್ಸಿನ ಲೆಕ್ಕಕ್ಕೆ ಬರೋಣ. ಏನದ ನೋಡ್ರಿ 3 ಮಾರ್ಕ್ಸಿನ ಲೆಕ್ಕ.
336 ಮತ್ತು 54 ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕು. ಮತ್ತು ಮಸ ಅ ಇಂಟು ಲಸ ಅ is equal to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ ಅಂತ ತಾಳೆ ನೋಡಬೇಕು. ವೆರಿ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ, ನಿಮಗೆ ಬಿಡಿಸ್ಲಕ್ಕೆ ಬರಲೇಬೇಕು. ಸೊ ಫಸ್ಟ್ 336ದನ್ನು ನಾವು ಏನು ಮಹತ್ತಮ ಅವಿಭಾಜ್ಯ ಅಪವರ್ತನಗಳನ್ನು ತಂದಾಗ ಅದೇನಾಗ್ತದಪ್ಪ ಅಂದ್ರೆ 2 ಗುಣಿಸು 2 ಗುಣಿಸು 2 ಗುಣಿಸು 2 3 ಗುಣಿಸು 7. ಓಕೆನಾ? ಆಮೇಲೆ 54ರದ್ದು ಎಷ್ಟು ಬರ್ತದೆ? 2 ಗುಣಿಸು 3 ಗುಣಿಸು 3 ಗುಣಿಸು 3. ಅವಾಗ ಲಸಾಗಳನ್ನು ತೆಗಿಬೇಕು. 336 ಮತ್ತು 54ರ ಲಸ ಎಷ್ಟು ಬರ್ತದೆ? ಸೊ ಟೋಟಲ್ ಇದನ್ನು ಕಾಮನ್ ಆಗಿ ಬರ್ಕೊಂಡು ಹೋಗ್ತೀರಿ. ಬಟ್ ಮಸಾದಲ್ಲಿ ಏನಾಗ್ತದೆ? ಜಸ್ಟ್ ಕಾಮನ್ ತೊಗೊಳ್ಳೋದು, 2, 3 ಮತ್ತು 6ನ್ನು ತಗೋತೀರಿ. ಅವಾಗ ಮಸ ಇಂಟು ಲಸ ಅಂತಂದ್ರೆ ಎಷ್ಟು ಬಂತು? 4 ಗುಣಿಸು 13. ಸೊ ಒಟ್ಟಾರೆ 336 ಮತ್ತು 54ರ ಮಸ ಎಷ್ಟು ಬರ್ತದೆ? ಸೊ 3024 ಇಂಟು 6. ಸೊ ಇದು ಎಡಭಾಗ ಮತ್ತು ಬಲಭಾಗ ಅನ್ನೋದನ್ನು ನೀವೇನು ಮಾಡಬೇಕು? ತೋರಿಸ್ಬೇಕು. ಸೇಮ್ ಪ್ಯಾಟರ್ನಲ್ಲಿ ಲೆಕ್ಕ ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳಲ್ಲಿ ಕಾಣ್ತದೆ. ಇನ್ನು ಒಂದು ಗ್ರಾಫ್ ಇದೆ. ಸೊ ಗ್ರಾಫ್ ಲೆಕ್ಕ ಏನು ಕೊಟ್ಟಿದ್ರಂದ್ರೆ, ಕೊಟ್ಟಿರೋ ರೇಖಾತ್ಮಕ ಸಮೀಕರಣ ಇತ್ತು x plus 2 x plus 24 is equal to 6, x plus 4 is equal to 5. So ನಾವು ಏನು ಮಾಡಬೇಕು? ಗ್ರಾಫನ್ನು ಕಂಡುಹಿಡಬೇಕು. ಸೊ ಗ್ರಾಫ್ ಶೀಟ್ ಹಾಕಿದಾಗ ಈ ಥರದ್ದು ವ್ಯಾಲ್ಯೂ ಬರ್ತದೆ. ಎಕ್ಸ್ 0 6, ವೈ 3 0, x plus 4 is equal to 5, x 0 5, y 5 0 ಅಂತ ವ್ಯಾಲ್ಯೂಗಳು ಬರ್ತದೆ. ಸೊ ಇದನ್ನು ನೀವು ಗ್ರಾಫಲ್ಲಿ ಏನು ಮಾಡಬೇಕು? ಇಂಡಿಕೇಟ್ ಮಾಡಬೇಕು. ಇದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಗ್ರಾಫ್ ಇತ್ತು. ಸೊ ಲಾಸ್ಟ್ ಕೆಳಗಡೆ ಉತ್ತರ ಏನು ಬರಬೇಕಪ್ಪ ಅಂದ್ರೆ ಎಕ್ಸ್ is equal to 4, y is equal to 1 ಅಂತಕ್ಕಂಥ ಉತ್ತರವನ್ನು ಬರೆದ್ರೆ ಸೊ ನಿಮ್ಮ ಉತ್ತರ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಫ್ರೆಂಡ್ಸ್ ಈ ಒಂದು ಕ್ವಶನ್ ಪೇಪರ್ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.